ಕಾರಣಕ್ಕಾಗಿ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರೆ, ಒಳ್ಳೆಯವರು ಸಹವಾಸ ಮಾಡಿದ್ರೆ ಒಳ್ಳೆಯವರೇ ಆಗ್ತೀವಿ. ಇನ್ನು ನಮ್ಮ ಶಿವಬಸವರಾಜೇಂದ್ರ ಶಿವಯೋಗಿಗಳು ಅವರ ಜಪ ತಪ ಪೂಜಾ ಅನುಷ್ಠಾನದ ಬಲದಿಂದ ಪರಿಣಾಮ ಏನಾಗಕತ್ತದ ಅಂತಂದ್ರ, ಭೀಮಾ ನದಿಯ ದಂಡೆಯಲ್ಲಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಆಶ್ರಮ ಇತ್ತು ಇದು, ಮಠ ಇರಲಿಲ್ಲ. ಅವರ ಪುಣ್ಯದ ಪ್ರಭಾವ, ಅವರ ತಪಸ್ಸಿನ ಪ್ರಭಾವ, ಕ್ಯಾಡಗಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರ ಒಂದು ಭಕ್ತಿಯ ಸಂಬಂಧ, ಊರಲ್ಲ ಎರಡು ಊರಲ್ಲ, ಸುತ್ತಮುತ್ತ ಇರ್ತಕ್ಕಂಥ ಐವತ್ತು ಅರವತ್ತು ಹಳ್ಳಿಗಳ ಒಂದು ಭಕ್ತಿಯ ಸಂಬಂಧದಿಂದಾಗಿ, ಅವರ ಒಂದು ಸಂಘದಿಂದಾಗಿ ಇವತ್ತು ಪುಟ್ಟದಾಗಿರ್ತಕ್ಕಂಥ ಈ ಹಳ್ಳಿಯೊಳಗ ಬಸವ ಪುರಾಣ ನಡೆದ್ರ ಯೂಟ್ಯೂಬ್ದೊಳಗ ಲಕ್ಷ ಲಕ್ಷ ಜನ ಬಸವ ಪುರಾಣ ಕೇಳಾಕತ್ತಾರ. ಕಾರಣ ಮಹಾತ್ಮರ ಸಹವಾಸ. ಏನು ಆಗ್ತದ ಮಹಾತ್ಮರ ಸಹವಾಸದಿಂದ ಇಂಥದೊಂದು ದೊಡ್ಡ ಕ್ರಾಂತಿ ಆಗ್ತದ. ತಂಗಿ, ಇದು ಇನ್ನ ಮೂರನೇ ದಿವಸ ಇವ ಇದು ಬಸವ ಪುರಾಣ. ನೀವು ನೋಡ್ಕೊಂತ ಹೋರಿ, ಇನ್ನು ಮುಂದೆ ನೋಡ್ಕೊಂತ ಹೋರಿ ನೋಡ್ಕೊಂತ ಹೋರಿ. ಇಂಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ಪುಟ್ಟದಾಗಿರ್ತಕ್ಕಂಥ ಈ ಖೇಡ್ಗಿ ಎಂಬತಕ್ಕಂಥ ಗ್ರಾಮ ಮರಿ ಬಸವ ಕಲ್ಯಾಣ ಆಗ್ಲಿಲ್ಲ ಅಂತಂದ್ರೆ ನನಗೆ ಉಪ್ಪಿನ ಬೆಟಗೇರಿ ಸ್ವಾಮಿ ಅಂತನ ಕರ್ಯಾಕ್ ಹೋಗ್ಬೇಡ್ರಿ ನೀವು. ಯಾಕ? ಇದು ಬಸವ ಪುರಾಣ ತಂಗಿ, ಪರಿವರ್ತನೆ ಮಾಡ್ತದ, ಪರಿವರ್ತನೆ ಮಾಡ್ತದ. ಪ್ರತಿಯೊಬ್ಬರಲ್ಲಿಯೂ ಕೂಡ ಬಸವಾದಿ ಪ್ರಮಥರ ವಿಚಾರಧಾರೆಗಳನ್ನು ತುಂಬಿ ಕಾಯಕ ದಾಸೋಹ ಸಮಾನತೆ ಶಿವಾನುಭವ ಸಿದ್ಧಾಂತಗಳಿಂದ ನಿಮ್ಮೆಲ್ಲರ ಬಾಳು ಬಂಗಾರ ಮಾಡ್ತದ ತಂಗಿ. ಅದಕ್ಕಂತಾಳ ಇಲ್ಲಿ ಅಕ್ಕ, ಮರ ಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತ್ತು. ಆತ್ಮ ಆತ್ಮ ಮಥನಿಸಿ ಜ್ಞಾನಾಗ್ನಿ ಹುಟ್ಟಿ ಹೊದ್ದಿರ್ದ ತನು ಗುಣಾದಿಗಳ ಸುಡಲಾಯಿತ್ತು. ಇದು ಕಾರಣ ಮಹಾನುಭಾವಿಗಳ ಸಂಘವನ್ನೇ ಕರುಣಿಸಿ ಎನ್ನ ನುಳುಹಿಕೊಳ್ಳ. ದಿವಸಕ್ಕೆ ಒಬ್ಬರಲ್ಲ ಇಬ್ಬರಲ್ಲ, ಇಂಥ ಅನೇಕ ಜನ ಮಹಾತ್ಮರು ಬಂದು ನಮಗೂ ದರ್ಶನ ಕೊಡ್ತಾರ, ನಿಮಗೂ ದರ್ಶನ ಕೊಡ್ತಾರ. ಅವರು ನಾಲ್ಕು ನುಡಿಗಳನ್ನ ಕೇಳ್ತಾರ, ನಮಗೂ ನಾಲ್ಕು ನುಡಿಗಳನ್ನ ಉಪದೇಶ ಮಾಡ್ತಾರ. ಹೀಗಾಗಿ ಈ ಕ್ಷೇತ್ರ ಏನಾಗ್ತದ ಅಂತಂದ್ರ ಮರಿ ಬಸವ ಕಲ್ಯಾಣ ಆಗ್ತದ ಎಂಬತಕ್ಕಂಥ ವಿಚಾರ ಪೀಠಿಕಾ ಭಾಗದೊಳಗೆ ತಿಳಿಸ್ತಾ, ಇನ್ನು ಪುರಾಣ ಭಾಗದೊಳಗೆ ಯಾವ ವಿಚಾರ ಬರ್ತದೆ ಅನ್ನೋದನ್ನ ನಮ್ಮ ಗವಾಯಿಗಳು ಒಂದು ಹಾಡನ್ನು ಹೇಳ್ತಾರೆ, ನಂತರ ವಿಷಯ ಮುಂದುವರಿಸೋಣ.
ಹಲ್ ಹಲ್ ಹಲ್
ಅಥವಾ ಮಠದ ಅಂಗಳದಾಗ ಬಂದು ಥಕ ಥೈ ಅಂತ ಕುಣಿಬೇಕು ನೋಡ್ರಿ, ಅಟ್ಟ ಚಂದ ಅವ್ರ ಸಂಗೀತ ಕಾರ್ಯಕ್ರಮ. ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅಭಿವಂದಿಸ್ರಿ. ನಾಗ ಕಂಕಣ ನಾಜ್ಞೆಯಲ್ಲಿ ಭೂಭಾಗದಲ್ಲಿ ಬಂದಾದಿ ಋಷಭನು ಬಾಗೆವಾಡಿಯೋಳುದಯವಾದನು ಬಸವನಾಮದಲ್ಲಿ. ಭೀಮಕವಿಯ ಬಸವ ಪುರಾಣ. ಬಸವ ಪುರಾಣ ಯಾರು ಬರ್ದಾರ ತಂಗಿ? ಯಾವ ಕವಿ? ಏನ್ ನೀವ ಬರ್ದಿರಿ? ಎಷ್ಟು ಖುಷಿಯಿಂದ ಹೇಳ್ತಾರೆ ನೋಡ್ರಿ ಮಕ್ಕಳು. ಇವತ್ತಿನಿಂದ ಒಂದು ಇನ್ನೊಂದು ಪಾಠ ಏನು ಅಂತಂದ್ರೆ ಸಿಂಹಾವಲೋಕನ. ಸಿಂಹಾವಲೋಕನ ಅಂತಂದ್ರ ಕಾಡಿನ ರಾಜ ಯಾರು ತಂಗಿ? ಕಾಡಿಗೆ ರಾಜ ಆಗಿದ್ರು ಸಹಿತ ಅದು ಸುಮ್ಮ ನೇರ ನೋಡ್ಕೊಂತ ಹೋಗೋದಿಲ್ಲ. ಅದು ಹಿಂದೆ ನೋಡ್ತದ ಮುಂದೆ ಹೋಗ್ತದ, ಹಿಂದೆ ನೋಡ್ತದ ಮುಂದೆ ಹೋಗ್ತದ. ಹಿಂದೆ ನೋಡ್ಕೊಂತ ಮುಂದೆ ಹೋಗೋದಕ್ಕೆ ಏನಂತ ಕರೀತಾರಂತಂದ್ರ ಸಿಂಹಾವಲೋಕನ. ಇಲ್ಲಿ ಪುರಾಣದೊಳಗೂ ಕೂಡ ಸಿಂಹಾವಲೋಕನ ಮಾಡಬೇಕು ನಾವು ನೀವು. ಅಂದ್ರೇನು? ನೀವು ಕುಂತಿರಲ್ಲ ಹಿಂದೆ ನೋಡೋದನ್ನ, ಏನು ಇದರ ಅರ್ಥ? ನಿನ್ನೆ ದಿವಸ ಪುರಾಣದೊಳಗೆ ಯಾವ ವಿಚಾರ ಬಂತು ಸ್ವಲ್ಪ ನೆನಪು ಮಾಡಿಕೊಂಡು ಇವತ್ತಿನ ಪುರಾಣ ವಿಚಾರ ಹೇಳೋದಕ್ಕೆ ಏನಂತ ಕರೀತಾರೆ? ಸಿಂಹಾವಲೋಕನ. ಯಾಕೆ ಈ ಪದ್ಧತಿ ಮಾಡ್ಯಾರ? ಹೇಳಿದ್ದು ಎಲ್ಲ ಹೊಳ್ಯಾಗ ಹುಣಸೆ ಹಣ್ಣು ತೊಳೆದಂಗೆ ಆಗಬಾರ್ದು, ಮೆಲಕ್ ಹಾಕಬೇಕು. ಮೆಲಕ್ಕ ಮೆಲಕ್ಕ. ಇವತ್ತು ಮನ್ಯಾಗ ದನಗಳು ಅದಾವ ನೋಡ್ರಿ ನಿಲ್ ತಂಗಿ, ಅವು ಎಷ್ಟು ಗಟ್ಟುಮುಟ್ಟಿರ್ತಾವ, ಗಟ್ಟುಮುಟ್ಟಿರ್ತಾವನಿಲ್ಲ? ಯಾಕೆ ಗಟ್ಟುಮುಟ್ಟಿರ್ತಾವ? ತಿನ್ನುವಾಗ ಬಡ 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 ತಿಂತಾವ, ರಾತ್ರಿ ಏನು ಮಾಡ್ತಾವವು? ಮೆಲಕ್ ಹಾಕ್ತಾವ. ಹಾಕ್ತಾವೇನಿಲ್ಲ? ತಾವು ತಿಂದಿದ್ದು ಮತ್ತೆ ಹೊಳ್ಳಿ ತೆಗೆದು ಬಾಯಿಯೊಳಗೆ ಸಣ್ಣ ಅದನ್ನು ನುರಿಸಿ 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 ತಿಂದಾಗ ಅದು ಜೀರ್ಣ ಆಗ್ತದ. ಹಂಗ ಬಸವ ಪುರಾಣ ಕೇಳುವಾಗ ಬಡ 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 ಕೇಳಬೇಕು, ಅವ್ರು ಹೆಂಗೆ ಹೇಳ್ತಾರೆ ಕೇಳಬೇಕು. ಮನ್ಯಾಗ ಹೋಗಿ ಮಲ್ಕೊಳ್ಳೋ ಟೈಮ್ದೊಳಗೆ ಇವತ್ತು ಅಜ್ಜಾರು ಏನು ಹೇಳಿದ್ರು ಬಸವ ಪುರಾಣದೊಳಗೆ ಸ್ವಲ್ಪ ಮೆಲಕ್ ಹಾಕ್ಬೇಕು. ಆ ಮೆಲಕ್ ಹಾಕಿದ್ದನ್ನ ಇವತ್ತು ಹೇಳ್ತಕ್ಕಂಥ ಸಮಯದೊಳಗ ತಂಗಿ ನಿನ್ನ ಬಸವ ಪುರಾಣದೊಳಗೆ ಏನು ಬಂದಿತ್ತು ಅಂತ ಕೇಳಿದ್ರ, ರಾತ್ರಿ ಮೆಲಕ್ ಹಾಕಿದ್ದು ಅಜ್ಜಾರ ಹಿಂಗ್ ಬಂದಿತ್ತು ಅಂತ ಹೇಳಿದ್ರಿ ಅಂತಂದ್ರ ಪುರಾಣ ಹೇಳಿದ್ದು ನಾ ಸಾರ್ಥಕ ಆಯ್ತು. ಮತ್ ನಾವ್ ಹೇಳಿದ್ದಕ್ಕೆ ನಿಮ್ಮ ನಮ್ಮ ಬಿಲ್ ಕೊಡ್ಬೇಕ ಬ್ಯಾಡ ನೀವು, ಹೌದಲ್ರಿ? ಈಗ ಯಾವುದೇ ವಸ್ತು ತಗೊಂಡ್ರಿ ಅಂತಂದ್ರೆ ಕಿರಾಣಿ ಅಂಗಡಿಯಾಗಿಂದ ಆಗಲಿ ಯಾವುದ ಅಂಗಡಿಯಾಗಿಂದಾಗಿತ್ತು ಪುಗ್ಸಟ್ಟೆ ಕೊಡ್ತಾರೇನವರು?
ನೀವೇನಾರ ಹಣ ಕೊಟ್ಟಾಗ ಕೊಡ್ತಾರೇನಿಲ್ಲ, ಬಿಲ್ ಕೊಡ್ಬೇಕು. ಬಿಲ್ ಕೊಟ್ಟಾಗ ಅದು ಪೂರ್ತಿ ಆಗ್ತದ. ನಮ್ಮ ಬಿಲ್ ಏನು? ಪುರಾಣ ಹೇಳಿದ ಬಿಲ್ ಏನು? ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಲ್ಲ. ನಾವು ಹೇಳಿದ್ದನ್ನ ನೀವು ನಿಷ್ಠೆಯಿಂದ ಕೇಳಿದ್ರಿ, ಅದೇ ನಮ್ಮ ಬಿಲ್. ಒಂದ್ ಕತಿ ಹೇಳ ತಂಗಿ ಹೆಂಗ ಅನ್ನೋದು. ತಿಮ್ಮ ಮತ್ತು ತಿಪ್ಪ ಇಬ್ಬರು ಗೆಳೆಯರು. ಅಜ್ಜರ್ ಇಂತಾರು ಹೇಳ್ರಿ, ಅಗ್ದಿ ನಮ್ಮ ಮಜಾ ಬರ್ತೈತೆ ಅಂತೀರ್ ನೀವು, ಹೌದಲ್ಲ? ಒಂದಿಟ್ಟು ನನ್ನ ಕೂಸುಗಳದಾವ ಎಂಟತ್ತು, ಅಲ್ಲಿ ಮ್ಯಾಲ ನಾ ಇದ್ದ ಕೋಲಿಗೆ ಬರ್ತಾರ, ಅಜ್ಜರ ಕತಿ ಹೇಳ್ರಿ ಅಂತ ಕೊಂಡಿರ್ತಾರ ಅವ್ರು. ಇಬ್ಬರು ಗೆಳೆಯರು, ಅವ್ರ ಹೆಸರೇನು? ತಿಮ್ಮ ಮತ್ತು ತಿಪ್ಪ. ಎಲ್ಲಿಗೆ ಹೋದ್ರು ಅವ್ರು? ಕ್ಯಾಡ್ಗಿಯಿಂದ ಇಂಡಿಗೆ ಹೋದ್ರು ನೋಡ್ರಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದಿತ್ತು. ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ಆಗಿತ್ತು. ಬೆಳಿಗ್ಗೆಯಿಂದ ಏನೂ ತಿಂದಿದ್ದಿಲ್ಲ. ಯಾವ ಹೋಟೆಲ್ದೊಳಗೆ ಏನು ಚಲೋ ಸಿಗ್ತದ ಅಂತ ತಿಳ್ಕೊಂಡು ಆ ಹೋಟೆಲ್ ಬೋರ್ಡು ನೋಡ್ಕೊಂತ ನಡೆದಿದ್ರು. ಅಲ್ಲಿ ಒಂದು ದೊಡ್ಡ ಹೋಟೆಲ್ ಮ್ಯಾಲ ಬೋರ್ಡ್ ಹಾಕಿದ್ರು, ಏನಂತ? ಇಲ್ಲಿ ಬೇಕಾದವರು ಬೇಕಾಗಿದ್ದನ್ನ ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಅವ್ರ ಮೊಮ್ಮಕ್ಕಳ ಕಡೆಯಿಂದ ವಸೂಲಿ ಮಾಡ್ತೀವಿ. ಹಾಂದ್ರಿ ಇವರು, ನಮ್ದ ಮದಿ ಆಗಿಲ್ಲ, ಇನ್ನು ನಮ್ಮ ಮೊಮ್ಮಕ್ಕಳು ಯಾವಾಗ ಹುಟ್ಟಬೇಕು, ಅವ್ರು ಯಾವಾಗ ಬಿಲ್ ಕೊಡ್ಬೇಕು, ಮುಂದಿಂದ ಯಾವ ನೋಡ್ಯಾನ, ಹೊಟ್ಟೆ ಹಸ್ದದ ಎಗ್ಗಳಾಗಿ ತಿಂದ್ರಾತು ಅಂತ ತಿಳ್ಕೊಂಡು ಹೋಟೆಲ್ ಹೊಕ್ಕಿದ್ರು. ಏ ತಮ್ಮ ಏನೈತಿ? ಏ ಎಲ್ಲ ಐತಿ, ಇಡ್ಲಿ ಐತಿ, ದ್ವಾಸೆ ಐತಿ, ಪಡ್ಡು ಐತಿ, ಉಪ್ಪಿಟ್ಟು ಐತಿ, ಸೂಸ್ಲಾ ಐತಿ, ಅದು ಐತಿ, ಇದು ಐತಿ, ಎಲ್ಲ ಒಂದೊಂದು ಪ್ಲೇಟ್ ತಗೊಂಡು ಬಾ ಅಂದ್ರು. ತಂದಿಟ್ರು. ಇಬ್ರು ಏನು ಇಲ್ಲಿ ತನ ಬರತನ ತಿಂದ್ರು ನೋಡ್ರಿ. ಹಿಂಗ್ ಬಳ್ಳ ಹಾಕ್ರೆ ಸಾಕು ನೆನಕ್ತಿತ್ತದು. ಅಷ್ಟು ಬರತನ ತಿಂದ್ರು. ಹೊಟ್ಟೆ ಮೇಲೆ ಕೈ ಆಡಿಸ್ಕೊಂತ ಓಬ್ಬ ಅಂತ ಹೋಟೆಲ್ದಿಂದ ಹಿಂಗ್ ಹೊರಗೆ ಬರಾಕತ್ತಿದ್ರು. ಹೋಟೆಲ್ ಮಾಲಕ ಅಂದ, ಏನೋ ತಮ್ಗೊಳೆ ಮತ್ತ ಉಂಡ್ರಿ ಮತ್ತ ಬಿಲ್ಲು. ಸಾವ್ಕಾರ ಏನಂತ ಬೋರ್ಡ್ ಹಾಕಿ ನೀನು? ಬೇಕಾದವರು ಬೇಕಾಗಿದ್ದನ್ನು ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಮೊಮ್ಮಕ್ಕಳ ಕಡೆಯಿಂದ ವಸೂಲಿ ಮಾಡಬಹುದು, ಮಾಡ್ತೀವಿ ಅಂತ ಹಾಕಿರಿ. ಮತ್ತು ನಾವು ಉಂಡಿವೆಲ್ಲ, ನಮ್ಮ ಮೊಮ್ಮಕ್ಕಳ ಕಡೆಯಿಂದ ನೀವು ಬಿಲ್ ವಸೂಲಿ ಮಾಡ್ರಿ. ಅವಾಗ ಹೋಟೆಲ್ ಮಾಲಕಂದ, ಏ ತಮ್ಗೊಳೆ, ನಾನು ನಿಮ್ಮ ಬಿಲ್ ಕೇಳಾಕತ್ತಿಲ್ಲ, ಹಿಂದ ನಿಮ್ಮ ಮುತ್ಯ ಉಂಡು ಹೋಗಿದ್ದ ಅವ್ರ ಬಿಲ್ಲ ನೀವು ಕೊಡ್ರಿ. ಹಿಂದ ನಿಮ್ಮ ಮುತ್ಯ ಉಂಡು ಹೋಗಿದ್ದ ಅವ್ರ ಬಿಲ್ಲ ನೀವು ಕೊಡ್ರಿ. ಅಂದ್ರೇನು? ಬಿಲ್ ಕೊಡುವುದ, ಬಿಲ್ ಕೊಡ್ಲಿಲ್ಲ ಅಂದ್ರೆ ನಡೆಯುವುದಿಲ್ಲ. ನಮ್ಮ ಬಿಲ್ ಏನು ಅಂತಂದ್ರೆ, ತಂಗಿ ನಿನ್ನ ಯಾವ ವಿಚಾರ ಬಂದಿತ್ತವ ಪುರಾಣದೊಳಗ? ನಾಳೆಯಿಂದ ಒಬ್ರು ಯಾರಾದ್ರೂ ಎದ್ದು ನಿಂತು ಅಜ್ಜರ ನಿನ್ನ ಈ ವಿಚಾರ ಬಂದಿತ್ತು ಅಂತ ಒಂದೇ ವಾಕ್ಯದೊಳಗೆ ಹೇಳಿದ್ರಿ ಅಂತಂದ್ರೆ ನಮ್ಮ ಪುರಾಣ ಮುಂದುವರಿತದ. ಗೊತ್ತಾತಾ ತಂಗಿ? ಗೊತ್ತಾತ್ರಿವ? ಜಯ ನಮ ಪರಾಪತೇ ಶಿವ ಹರ ಹರ.
ಭೀಮಕವಿಗಳು ಕೈಲಾಸದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಹೌದಲ್ಲ? ಇದೇ ವಿಚಾರ ಬಂದಿತ್ತಲ್ಲ ತಂಗಿ? ಅಸಿತಗಿರಿ ಸಮಂ ಸ್ಯಾತ್ಕಜ್ಜಲಂ ಸಿಂಧು ಪಾತ್ರೆ ಸುರತರುವರ ಶಾಖಾ ಲೇಖಿಣಿ ಪತ್ರ ಮೂರ್ವಿ. ರಜತಗಿರಿ, ಅದು ಬೆಳ್ಳಿಯ ಬೆಟ್ಟ ಅಂತ ಕರಿತೀವಿ ನಾವು ಕನ್ನಡದೊಳಗ. ಪರಮಾತ್ಮ ಇರ್ತಕ್ಕಂಥ ಆ ಬೆಟ್ಟಕ್ಕ ಬೆಳ್ಳಿಯ ಬೆಟ್ಟ, ಕೈಲಾಸ ಪರ್ವತ. ಅಪೂರ್ವವಾಗಿರ್ತಕ್ಕಂಥ ಜ್ಞಾನ ಸಿಂಹಾಸನದ ಮೇಲೆ ಪರಮೇಶ್ವರ, ಪಾರ್ವತಿ, ಗಣಪ, ಷಣ್ಮುಖರ ಸಮೇತನಾಗಿ ಕುಳಿತಿರ್ತಕ್ಕಂಥ ಸಂದರ್ಭ. ಅವನ ಎಡಬಲದಲ್ಲಿ ಸೃಷ್ಟಿ ಸ್ಥಿತಿ ಲಯಕರ್ತರಾಗಿರ್ತಕ್ಕಂಥ ಬ್ರಹ್ಮ, ವಿಷ್ಣು, ರುದ್ರರು, ಪಾರ್ವತಿ, ಸರಸ್ವತಿ, ಕಾಳಿಯರು, ಇಂದ್ರ ಇಂದ್ರಾಣಿಯರು, ಸಪ್ತ ಋಷಿಗಳು, ಭೂತಗಣ, ಪ್ರೇತಗಣ, ಪಿಶಾಚಗಣ, ಅನೇಕ ದೇವಾನು ದೇವತೆಗಳಿಂದ ಆ ಶಿವನ ಸಭೆ ತುಂಬಿ ತುಳುಕಕತ್ತದ. ಅಲ್ಲಿ ನಂದಿ, ಭೃಂಗಿ ಆನಂದದಿಂದ ಆ ಆ ಆ ಒಂದು ಮಧುರಮಯ, ಆ ಶಿವಮಯ ಸಂಭ್ರಮದಲ್ಲಿ ಎಲ್ಲರೂ ಇರ್ತಕ್ಕಂಥ ಸಮಯದೊಳಗ ಯಾರು ಬಂದರು? ನಾರಾಯಣ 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 ಅಂತ ನಾರದ ಮಹರ್ಷಿಗಳು ಬಂದರು. ಪರಮಾತ್ಮನಿಗೆ ನಮಸ್ಕಾರವನ್ನ ಮಾಡಿ, ಹೇ ಜಗತ್ತಿನ ಒಡೆಯನಾಗಿರ್ತಕ್ಕಂಥ ಶಂಕರ, ಯಾವ ಯಾವಾಗ ಭೂಲೋಕದಲ್ಲಿ ಅನ್ಯಾಯ ಅಧರ್ಮ ತಲೆ ಎತ್ತಿ ಮೆರಿತದ ಆವಾಗ ನಾನು ಅವತಾರವನ್ನ ಎತ್ತಿ ಧರ್ಮವಂತರನ್ನ ಕಾಪಾಡ್ತೇನೆ, ಧರ್ಮವನ್ನ ಮತ್ತೆ ನಾನು ಪುನಃಸ್ಥಾಪನೆ ಮಾಡ್ತೀನಿ ಅಂತ ವಚನವನ್ನ ಕೊಟ್ಟಿರ್ತಕ್ಕಂಥ ಹೇ ಭೋಲೆನಾಥ, ನಿನ್ನ ದೃಷ್ಟಿ, ನಿನ್ನ ಅಪೂರ್ವವಾಗಿರ್ತಕ್ಕಂಥ ದೃಷ್ಟಿಯಿಂದ ಒಂದಿಷ್ಟು ಭೂಲೋಕದತ್ತ ನೋಡು. ಅನ್ಯಾಯ ಅಧರ್ಮ ತಲೆ ಎತ್ತಿ ಮೆರೆಯಕತ್ತದ, ಭೂಲೋಕದಲ್ಲಿ ನೀನು ಅವತಾರ ಎತ್ತತಕ್ಕಂಥ ಸಮಯ ಬಂದದ, ನೀನು ಭೂಲೋಕದಲ್ಲಿ ಅವತಾರ ಎತ್ತಿ ಭೂಲೋಕವನ್ನು ಉದ್ಧಾರ ಮಾಡು ಅಂತ ತಿಳ್ಕೊಂಡು ಯಾವಾಗ ನಾರದ ಮಹರ್ಷಿಗಳು ಹೇಳಿದ್ರೋ ಆವಾಗ ಶಿವ ಅಂತನ, ಹೌದು ನಾರದ, ಈ ಸಲ ಭೂಲೋಕದಲ್ಲಿ ನಾನು ಅವತಾರ ಎತ್ತೋದಿಲ್ಲ, ಬದಲಾಗಿ ನನ್ನ ವಾಹನನಾಗಿರ್ತಕ್ಕಂಥ ನಂದೀಶ ಬಸವಣ್ಣನಾಗಿ ಈ ಲೋಕವನ್ನು ಉದ್ಧಾರ ಮಾಡ್ತಾನ. ನಂದೀಶನೊಳಗಂಥ ಶಕ್ತಿ ಅದ ಏನು? ನಾರದ, ನಂದೀಶ ಸಾಮಾನ್ಯ ಅಂತ ತಿಳ್ಕೊಳ್ಳಕ್ ಹೋಗ್ಬೇಡ. ನಾನೇ ನಂದೀಶ, ನಂದೀಶನೇ ನಾನು, ನಮ್ಮಿಬ್ಬರಲ್ಲಿ ಯಾವುದೇ ರೀತಿಯ ಭೇದ ಇಲ್ಲ. ಹೇ ನಂದೀಶ, ಭೂಲೋಕದಲ್ಲಿ ಅವತಾರವನ್ನ ಎತ್ತಿ ನೀನು ಭೂಲೋಕವನ್ನು ಉದ್ಧಾರ ಮಾಡಪ್ಪ.
ಅಲ್ಲಿ ಎಲ್ಲರೂ ಪ್ರೀತಿಯಿಂದ ಸಾಮರಸ್ಯದಿಂದ ಬದುಕುವ ಹಾಗೆ ಮಾನವೀಯ ಮೌಲ್ಯಗಳನ್ನು ಆ ಜನರಲ್ಲಿ ನೀನು ಬಿತ್ತು ಅಂತ ತಿಳ್ಕೊಂಡು ಪರಮಾತ್ಮ ಆಜ್ಞೆಯನ್ನ ಮಾಡ್ದ. ಆವಾಗ ನಂದೀಶ ಕೈ ಜೋಡಿಸಿ, ಯಪ್ಪಾ ಶಿವನೇ, ಸದಾವಕಾಲ ನಿನ್ನ ಸಾನ್ನಿಧ್ಯವನ್ನೇ ಬಯಸಿರ್ತಕ್ಕಂಥ ನನಗೆ ನಿನ್ನನ್ನು ಅಗಲತಕ್ಕಂಥ ಶಕ್ತಿ ಇಲ್ಲ ತಂದೆ, ನನ್ನನ್ನ ನೀನು ಭೂಲೋಕಕ್ಕೆ ಕಳಿಸಬೇಡ ಅಂತ ಕೇಳಿದಾಗ ಶಿವ ಅಂತನ, ಹೇ ನಂದೀಶ, ನನ್ನನ್ನ ಬಿಟ್ಟು ಇರ್ತಕ್ಕಂಥ ಶಕ್ತಿ ನಿನಗೆ ಹೆಂಗೆ ಇಲ್ಲೋ, ನಿನ್ನನ್ನು ಕೂಡ ಬಿಟ್ಟು ಇರ್ತಕ್ಕಂಥ ಶಕ್ತಿ ನನಗೂ ಕೂಡ ಇಲ್ಲ. ನೀ ಮುಂದೆ ಅವತಾರವನ್ನ ಎತ್ತು, ನಿನ್ನ ಜೊತೆಗೆ ಇಲ್ಲೇನು ದೇವಾನು ದೇವತೆಗಳಿದಾರಲ್ಲ, ಇವರು ಕೂಡ ಅಲ್ಲಲ್ಲಿ ಅವತಾರವನ್ನ ಎತ್ತಿ ನಿನ್ನನ್ನ ಬಂದು ಕೂಡ್ತಾರ. ಅಷ್ಟೇ ಅಲ್ಲ, ನಾನು ಕೂಡ ಗುರು ಲಿಂಗ ಜಂಗಮ ರೂಪದಿಂದ ಬಂದು ನಿನ್ನನ್ನ ಕಾಣ್ತೀನಿಯಪ್ಪ, ನಿನಗೆ ದರ್ಶನ ಕೊಡ್ತೀನಿಯಪ್ಪ ಅಂತ ಶಿವ ಅಭಯವನ್ನ ಇತ್ತ. ಆವಾಗ ನಂದೀಶ ಬಹಳ ಸಂತೋಷದಿಂದ ಬಹಳ ಆನಂದದಿಂದ ಭೂಲೋಕದಲ್ಲಿ ನಾನು ಅವತಾರವನ್ನ ಎತ್ತಬೇಕು ಅಂತ ತಿಳ್ಕೊಂಡು ಕೈಲಾಸದಿಂದ ಆಕಾಶ ಮಾರ್ಗವಾಗಿ ಭೂಲೋಕದತ್ತ ಆಗಮಿಸ್ತಾ ಇದ್ದಾನೆ ನಂದೀಶ. ಜಂಬುದ್ವೀಪ, ಭರತಖಂಡ, ಅದರಲ್ಲಿ ಈ ಭಾರತ ದೇಶ. ತಂಗಿ, ನಾವೆಲ್ಲರೂ ಯಾವ ದೇಶದೊಳಗೆ ಬದುಕ್ತೀವಿ ತಂಗಿ? ಭಾರತ ಅಂದ್ರೆ ಏನು ಗೊತ್ತದ ನಿಮಗ? ಭಾರತ. ಭಾ ಅಂತಂದ್ರ ಬೆಳಕು. ಯಾವ ದೇಶದೊಳಗೆ ನಾವು ಬದುಕಾಕತ್ತೀವಿ ಆ ದೇಶದ ಶಬ್ದ, ಅದರ ಅರ್ಥ ನಮಗೆ ಗೊತ್ತಿಲ್ಲ ಅಂತಂದ್ರೆ ಪ್ರಯೋಜನ ಆಗೋದಿಲ್ಲ ತಂಗಿ. ಲಕ್ಷ್ಯ ಕೊಟ್ಟು ಕೇಳ್ರಿ, ಯಾವುದಕ್ಕೆ ಭಾರತ ಅಂತ ಕರೀತಾರ. ಭಾ ಅಂತಂದ್ರ ಬೆಳಕ, ರಥ ಅಂತಂದ್ರ ಆನಂದಿಸುವುದು. ಯಾರು ಬೆಳಕಿನೊಳಗ ಆನಂದಿಸುತ್ತಾರೆ ಅವರು ಭಾರತೀಯರು. ಬೆಳಕು ಅಂತಂದ್ರೆ ಎಂಥ ಬೆಳಕು? ಈ ದೀಪದ ಬೆಳಕಲ್ಲ, ಜ್ಞಾನ ಅನ್ನೋ ದೀಪದ ಬೆಳಕು, ಅರಿವು ಅನ್ನೋ ದೀಪದ ಬೆಳಕು, ಆತ್ಮಜ್ಞಾನ ಎಂಬತಕ್ಕಂಥ ಬೆಳಕಿನೊಳಗ ಯಾರು ಆನಂದವನ್ನ ಪಡ್ತಾರೋ ಅಂಥವರೆಲ್ಲ ಭಾರತೀಯರು. ನಮ್ಮೊಳಗೆಲ್ಲ ಬೆಳಕೈತೇನಿಲ್ಲ ತಂಗಿ? ನಾವ್ಯಾರು? ನಾವು ಪರಮಾತ್ಮನ ಸ್ವರೂಪರು. ನಾವು ಎಲ್ಲಿಂದ ಬಂದೀವಿ? ಪರಮಾತ್ಮನಿಂದ ನಾವು ಬಂದೀವಿ. ಮತ್ತು ನಾವು ಎಲ್ಲಿಗೆ ಹೋಗ್ತೀವಿ? ಮತ್ತೆ ಪರಮಾತ್ಮನಲ್ಲಿಯೇ ನಾವು ಹೋಗ್ತೀವಿ ಎಂಬತಕ್ಕಂಥ ಆ ಆತ್ಮಜ್ಞಾನವನ್ನ ಇರ್ತಕ್ಕಂಥವರು ಭಾರತೀಯರು. ಭಾರತ ಗೊತ್ತಾತು ತಂಗಿ? ಶಬ್ದದ ಅರ್ಥ ಗೊತ್ತಾತು? ಬೆಳಕಿನೊಳಗ ಆನಂದಿಸ್ತಕ್ಕಂಥವರು, ರಮಿಸ್ತಕ್ಕಂಥವರಿಗೆ ಭಾರತೀಯರು.
ಈ ದೇಶಕ್ಕೆ ಭಾರತ ಅಂತ ಹೆಸರು ಯಾಕಂತ ಬಂತು ಅಂತ ಇನ್ನೊಂದು ಅರ್ಥ. ಹಿಂದೆ ಈ ದೇಶವನ್ನ ಯಾರು ಆಳಿದ್ರು? ಭರತ ಎಂಬತಕ್ಕಂಥ ರಾಜ ಈ ದೇಶವನ್ನ ಆಳಿದ ಕಾರಣಕ್ಕಾಗಿ ಈ ದೇಶಕ್ಕ ಭಾರತ ಅಂತ ಹೆಸರು ಬಂತು ಅಂತ ಇತಿಹಾಸ ಹೇಳ್ತದ. ಈ ಭಾರತ ಸಾಮಾನ್ಯ ಅಲ್ಲ. ಅಲೆಕ್ಸಾಂಡರ್ ಇಡೀ ವಿಶ್ವವನ್ನೇ ಗೆಲ್ಲಬೇಕು ಅಂತ ಹೊರಟಿರ್ತಕ್ಕಂಥ ಅಲೆಕ್ಸಾಂಡರ್ ತನ್ನ ಗುರು ಆಗಿರ್ತಕ್ಕಂಥ ಅರಿಸ್ಟಾಟಲ್ಗೆ ಕೇಳ್ತಾನೆ, ಗುರುಗಳೇ, ನಾನು ಭಾರತವನ್ನ ಗೆಲ್ಲಬೇಕು ಅಂತ ನಡೆದೀನಿ, ಅದಕ್ಕೆ ಯಾವುದು ಭಾರತ ಅಂತ ನಾನು ಹೇಗೆ ತಿಳ್ಕೊಳ್ಬೇಕು? ಆವಾಗ ಅರಿಸ್ಟಾಟಲ್ ಹೇಳ್ತಾರೆ, ಏ ರಾಜ, ಎಲ್ಲವನ್ನ ಗೆಲ್ಲಬಹುದು, ಭಾರತವನ್ನ ಗೆಲ್ಲೋದು ಬಹಳ ಕಷ್ಟ ಅದಪ್ಪ. ಅಲ್ಲಿಯ ಭೂಭಾಗವನ್ನ ಗೆಲ್ಲೋದು ದೊಡ್ಡ ಮಾತಲ್ಲ, ಅಲ್ಲಿ ಇರ್ತಕ್ಕಂಥ ಭಾರತೀಯರನ್ನ ಗೆಲ್ಲೋದು ಬಹಳ ದೊಡ್ಡ ಮಾತದ ತಮ್ಮ. ಭಾರತ ಎಂಬತಕ್ಕಂಥದ್ದು ಅದೊಂದು ಕೇವಲ ಭೂ ಪ್ರದೇಶವಲ್ಲ, ಅದೊಂದು ಆಧ್ಯಾತ್ಮಿಕದ ಖಣಿ. ಭಾರತವೆಂದರೆ ಕೇವಲ ಅದೊಂದು ರಾಜಕೀಯ ಸಂಗತಿಯಲ್ಲ, ಅಥವಾ ಕೆಲವು ಐತಿಹಾಸಿಕ ವಾಸ್ತವಾಂಶಗಳ ಭಾಗವಲ್ಲ. ಭಾರತ ಅಂತಂದ್ರೆ ಕೇವಲ ಹಣ, ಅಧಿಕಾರ, ಸಿರಿ ಸಂಪತ್ತಿಗೆ ಹುಚ್ಚಾಗತಕ್ಕಂಥ ದೇಶ ಅಲ್ಲ. ಯಾವ ರೀತಿಯಾಗಿ ಚಕೋರ ಪಕ್ಷಿ ಚಂದ್ರನ್ನೇ ಕಾಣುವಂತೆ ಭಾರತ ದೇಶದವರು ಸತ್ಯವನ್ನೇ ಕಾಣಲು, ಸತ್ಯವನ್ನೇ ಹುಡುಕಾಡಲು, ಸತ್ಯದ ದರ್ಶನವನ್ನು ಮಾಡಲು ಹಂಬಲಿಸತಕ್ಕಂಥ ಒಬ್ಬ ಅಪೂರ್ವವಾಗಿರ್ತಕ್ಕಂಥ ಜನಾಂಗಗಳ ದೇಶ ಅದು ಭಾರತ ದೇಶ. ಅಂತ ಭಾರತ ದೇಶದಿಂದ ನಾ ಏನು ತರಲಿ ಗುರುವೇ ಅಂತ ಅಲೆಕ್ಸಾಂಡರ್ ಅರಿಸ್ಟಾಟಲ್ರನ್ನ ಕೇಳಿದಾಗ ಅರಿಸ್ಟಾಟಲ್ ಹೇಳ್ತಾರೆ, ಭಾರತದಿಂದ ನೀ ನನಗೆ ಏನಾದರೂ ಕೂಡ ತರೋ ತರಬೇಕು ಅಂತ ನಿನ್ನ ಮನಸ್ಸು ಹೇಳಿದ್ರೆ ಭಾರತ ಸತ್ಯವನ್ನೇ ಸಾಧಿಸುವ ದೇಶ, ಅದಕ್ಕ ಸತ್ಯವನ್ನೇ ಹೇಳ್ತಕ್ಕಂಥ ಒಂದು ಧರ್ಮ ಗ್ರಂಥ ನನಗಾಗಿ ತೆಗೆದುಕೊಂಡು ಬಾ. ಅಷ್ಟೇ ಅಲ್ಲ, ಸತ್ಯವನ್ನೇ ಸಾಧಿಸಿರ್ತಕ್ಕಂಥ ಒಬ್ಬ ಶಿವಯೋಗಿಯನ್ನ ನನ್ನ ಹತ್ರ ಕರ್ಕೊಂಡು ಬಾ, ನಾನು ಅವನ ದರ್ಶನವನ್ನ ಪಡ್ಕೋಬೇಕು ಅಂತ ತಿಳ್ಕೊಂಡು ಯಾವಾಗ ಅರಿಸ್ಟಾಟಲ್ ಹೇಳ್ತಾರ, ಆವಾಗ ಆ ಅಲೆಕ್ಸಾಂಡರ್ ಭಾರತಕ್ಕೆ ಬಂದ ಅಂತ. ಈ ಭಾರತ ದೇಶವನ್ನು ನೋಡಿ, ಇಲ್ಲಿ ಇರ್ತಕ್ಕಂಥ ಆತ್ಮಜ್ಞಾನಿಗಳ ಸಂಗಮವನ್ನು ನೋಡಿ ಆತನು ಕೂಡ ಒಬ್ಬ ಆಧ್ಯಾತ್ಮಿಕ ಸಾಧಕನಾದ ಅಂತ ತಿಳ್ಕೊಂಡು ನಾವು ಅಲೆಕ್ಸಾಂಡರ್ನ ಇತಿಹಾಸದಿಂದ ನಾವು ತಿಳ್ಕೊಳ್ತೀವಿ.
ಗ್ರೀಕ್ ದೇಶದ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಹೆಸರು ಕೇಳಿರಲ್ರಪ್ಪ? ಭಾರತ ದೇಶದ ಬಗ್ಗೆ ಬಹಳಷ್ಟು ಕೇಳಿದ್ದರು ಮ್ಯಾಕ್ಸ್ ಮುಲ್ಲರ್. ನಾನು ಭಾರತವನ್ನ ನೋಡಬೇಕು, ಭಾರತೀಯರನ್ನ ಕಾಣಬೇಕು ಅಂತ ತಿಳ್ಕೊಂಡು ಗ್ರೀಕ್ ದೇಶದಿಂದ ಭಾರತಕ್ಕೆ ಬಂದ. ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷಗಳ ಕಾಲ ಭಾರತ ದೇಶವನ್ನೆಲ್ಲ ಸಂಚಾರ ಮಾಡ್ದ ಮ್ಯಾಕ್ಸ್ ಮುಲ್ಲರ್. ಯಾರೋ ಒಬ್ಬರು ಕೇಳಿದ್ರು, ಏನ್ರಿ ಮಹಾತ್ಮರ, ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷಗಳ ಕಾಲ ನೀವು ಭಾರತ ದೇಶವನ್ನ ತಿರುಗಾಡಿದ್ರಿ, ಆದ್ರ ಒಂದು ದಿವಸನೂ ಕೂಡ ಕಾಲಾಗ ಚಪ್ಪಲಿಯನ್ನ ಮೆಟ್ಕೊಳ್ಳಿಲ್ಲಲ್ಲ. ಬೇಸಿಗೆನ ಇರ್ಲಿ, ಮಳೆಗಾಲ ಇರ್ಲಿ, ಚಳಿಗಾಲ ಇರ್ಲಿ, ಕಾಲಲ್ಲಿ ಪಾದರಕ್ಷೆಗಳನ್ನ ಹಾಕಿಕೊಳ್ಳದೆ ಬರಿಗಾಲಲ್ಲೇ ನೀವು ಭಾರತ ದೇಶವನ್ನ ಯಾಕೆ ತಿರುಗಿದ್ರಿ ಅಂತ ಕೇಳಿದಾಗ ಮ್ಯಾಕ್ಸ್ ಮುಲ್ಲರ್ ಎಂಥ ಮಾತು ಹೇಳ್ತಾನೆ ಗೊತ್ತದ ಏನು? ಮೈ ರೋಮಾಂಚನ ಆಗ್ತದ. ಬರಿಗಾಲಲ್ಲೇ ಯಾಕೆ ಭಾರತ ದೇಶವನ್ನ ತಿರುಗಿದ್ರಿ ಅಂತ ಕೇಳಿದಾಗ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾನ, ನಾನು ದೇವಸ್ಥಾನದಲ್ಲಿ ಚಪ್ಪಲಿಯನ್ನ ಮೆಟ್ಟಿಕೊಳ್ಳುವುದಿಲ್ಲ. ಇಡೀ ಭಾರತ ದೇಶ ನನ್ನ ಪಾಲಿಗೆ ದೇವಸ್ಥಾನ. ನೋಡಿ, ಇಲ್ಲಿ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಯ ಮಠ ಅದ ಅಂತಂದ್ರ ನಮ್ಮ ಪಾದರಕ್ಷೆಗಳನ್ನು ನಾವು ಅಷ್ಟು ದೂರ ಬಿಟ್ಟು ಬರ್ತೀವಿ. ಯಾಕ? ಇದೊಂದು ಪವಿತ್ರ ಸ್ಥಾನ. ಮ್ಯಾಕ್ಸ್ ಮುಲ್ಲರ್ ಹೇಳ್ತಾನೆ, ಇಡೀ ಭಾರತ ದೇಶವೇ ನನ್ನ ಪಾಲಿಗೆ ದೇವಸ್ಥಾನ, ಅದಕ್ಕೆ ನಾನು ಈ ದೇವಸ್ಥಾನದಲ್ಲಿ ಚಪ್ಪಲಿಯನ್ನು ನಾನು ಮೆಟ್ಟಿಕೊಳ್ಳಲಿಲ್ಲ. ಇಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಭಾರತ ದೇಶ. ಸ್ವಾಮಿ ವಿವೇಕಾನಂದರು ಭಾರತ ಅಂತಂದ್ರೆ ಏನು, ಹಿಂದೂ ಧರ್ಮ ಅಂತಂದ್ರೆ ಏನು, ಹಿಂದೂಗಳು ಏನು ಅಂತ ತಿಳ್ಕೊಂಡು ಈ ದೇಶದ ಮಹತ್ವವನ್ನು ಸಾರ್ಲಿಕ್ಕೆ ಅಮೇರಿಕಾಕ್ಕೆ ಹೋದ್ರು. ಶಿಕಾಗೋ ಪಟ್ಟಣದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಭಾಷಣವನ್ನ ಮಾಡಿದ್ರು. ಯಾವಾಗ ಇಡೀ ಅಮೇರಿಕ ಎಲ್ಲ ಸಂಚಾರ ಮಾಡಿ ಭಾರತ ದೇಶದ ಗುಣಗಾನವನ್ನ ಮಾಡಿ ಭಾರತೀಯ ಸಂಸ್ಕಾರ ಸಂಸ್ಕೃತಿಯನ್ನ ಅಮೇರಿಕನ್ನರಿಗೆ ತಿಳಿಸಿ ಯಾವಾಗ ಮರಳಿ ಭಾರತಕ್ಕೆ ಬಂದರು, ವಿಮಾನದಿಂದ ಇಳಿದ್ರು. ಸ್ವಲ್ಪ ಹಿಂಗ ದೂರ ಬಂದು ಆ ಭಾರತ ದೇಶದ ಆ ಮಣ್ಣನ್ನ ಹಿಂಗ ಬೊಗಸೆಯೊಳಗ ತುಂಬಿಕೊಂಡು ಹಿಂಗ ತೆಲುವಿ ಮ್ಯಾಲ ಹಿಂಗ ತಲೆ ಮ್ಯಾಲ ಸುರುಕೊಂಡ್ರಂತ ಸ್ವಾಮಿ ವಿವೇಕಾನಂದರು. ಅಲ್ಲಿರ್ತಕ್ಕಂಥ ಪತ್ರಕರ್ತರು ಕೇಳಿದ್ರಂತ, ಏನ್ರಿ ವಿವೇಕಾನಂದ್ರೇ, ಬೊಗಸೆ ತುಂಬ ಮಣ್ಣು ತುಂಬಿಕೊಂಡು ತಲೆ ಮ್ಯಾಲ ಯಾಕೆ ಸುರುಕೊಂಡ್ರಿ? ಆವಾಗ ವಿವೇಕಾನಂದರು ಹೇಳಿದ್ರಂತ, ನಾನು ಅಮೇರಿಕಾಕ್ಕೆ ಹೋಗಿದ್ದೆ, ಅದು ಭೋಗ ಭೂಮಿ, ಅದು ಭೋಗ ಭೂಮಿ, ಸಂಪತ್ತಿನ ಭೂಮಿ. ಅಲ್ಲಿ ಇರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿಯನ್ನ ನೋಡಿ ನೋಡಿ ಮನಸ್ಸು ಮೈಯೆಲ್ಲ ಹೊಲಸಾಗಿ ಬಿಟ್ಟಿತ್ತು. ಆದ್ರೆ ನನ್ನ ಭಾರತ ದೇಶ ಇದು ಭೋಗ ಭೂಮಿ ಅಲ್ಲ, ಇದು ಯೋಗ ಭೂಮಿ. ಇಲ್ಲಿ ಅನೇಕ ಶರಣರು, ಸಂತರು, ಮಹಾತ್ಮರು, ಶಿವಯೋಗಿಗಳು ಅವತಾರವನ್ನ ಎತ್ತಿ ಜಪ ತಪ ಪೂಜೆ ಅನುಷ್ಠಾನದಿಂದ ಈ ಭಾರತದ ನೆಲವನ್ನ ಅತ್ಯಂತ ಪವಿತ್ರ ಮಾಡಿದ್ದಾರೆ. ಅದಕ್ಕ ಈ ನೆಲದ ಮಣ್ಣನ್ನ ನನ್ನ ಮೈ ಮ್ಯಾಲ ಯಾಕೆ ನಾನು ಸುರುಕೊಂಡೆ ಅಂತಂದ್ರ, ಅಪವಿತ್ರ ಆಗಿರ್ತಕ್ಕಂಥ ಈ ಶರೀರ ಮತ್ತ ಪವಿತ್ರ ಆಗಲಿ ಅನ್ನೋ ದೃಷ್ಟಿಯಿಂದ. ಅಂಥ ಒಂದು ಪವಿತ್ರ ಮಣ್ಣಿನಲ್ಲಿ ನಾವು ನೀವು ಬದುಕಾಕತ್ತೀವಿ. ಬದುಕಕತ್ತೀವೇನಿಲ್ಲ ತಂಗಿ? ಕ್ಯಾಡ್ಗಿಗೆ ಬಂದ ಕೂಡಲೇ ಮಠಕ್ಕೆ ಬರ್ತೀರಿ. ಆ ಮಠದ ನೆಲವನ್ನ, ಆ ಅಂಗಳದ ನೆಲವನ್ನ ಹೆಂಗ ಕೈ ಮೊಟ್ಟೆ ಹಿಂಗ ಹಣ್ಣಿಗೆ ಹಚ್ಕೋತೀರಿ. ಹಚ್ಕೋತೀರೇನಿಲ್ಲ? ಯಾಕ? ಬಸವರಾಜೇಂದ್ರ ಶಿವಯೋಗಿಗಳು ಪೂಜಾ ಅನುಷ್ಠಾನ ಮಾಡಿರ್.